ಎಂಗಲ್ನ ಬೊಂಬೈದಾರ್ ಬೈದರಿಗೆ ನೀ ಬೊಂಬೈದಾರ್ ದಾದ ಒಂದ್ ಬೇಡ ತೂಕ ಪೋಯ್ ನಾನೇ ದಾನೆ ಕೂಕ್ರು ಇಂಡೆ. ಹಾ ಪೊಡ್ತೊಪ್ಪಿ ಏ ಏರಿ ಅಂದು ಅಲ್ಲೇ ಮಮ್ಮಿ ಬಲ್ದಾತಲ್ಲಿ. ಏ ಏರಿ ಅಂದು ಏ ಪೊಡ್ತೊಪ್ಪಿ ಬಲ್ದಾತೀನಿ ಅಲ್ಲ ಏ ಫುಲ್ ಬಲ್ದಾತೀನಿ. ಇಂದು ಐಸುದಾನೆ ನಾನು ಇಂದು ಐಸಿಡು ಬಲ್ದಾತೀನಿ. ಇಂದು ಅಲ್ಪ ನೆಕ್ ಬಂಗುಡೆಗೆ ಐಸ್ ಬಾರ್ದಿಲ್ಲ ಕಾತರ ಅದು ಬಂಗುಡೆಗೆ ಐಸ್ ಬಾರ್ದಿಲ್ಲಕ ಏತಂಟೆ ಆತನ ಬನ್ನಾಗ. ಹಾ ತುಲಗೆ ಇತ್ತೆ ಚೆರಿ ಕಪ್ಪುದೋ ಜೋಲಿ ಅಲ್ಲ ಯಾನಿತ್ತೆ ದೊಂಬುಡ್ದು ಬತ್ತಿನ ತುಲ ಇತ್ತೆ ಚೆರಿ ಕಪ್ಪು ದೋಜುನಿ ಶೇ ಚೆರಿ ಈದಂದೆ ಇದು ಕಪ್ಪಾದಿನಿ. ಒಂಜಿ ಮೋಲು ಡ್ರೆಸ್ ಪತ್ತಂಬ ಇದಲ್ಲಿಗೆ ಒಂದು ಡ್ರೆಸ್ ಒಂದು ಬುಡ್ಪದು ಬುಡ್ಪದು. ಹೆಂಗ ಕಾಣೆ ಇದ್ದಿನ ಡ್ರೆಸ್ ಫೋಟೋಗ್ರಾಫಿದ ವಂಡರ್ ಅಂಡ್ ಕ್ಯಾಪ್ಚರ್ ಅಂತ ಬಾರ್ದಂಡು. ಸೊ ಬಾರ್ ಸೋಕುನ್ ಡ್ರೆಸ್. Thank you. ನೀ ಕೆಟ್ಟದಚ್ಚ ನೀ ಕೆಟ್ಟದಚ್ಚ. Thank you, thank you, thank you so much. ನನ್ನ ತೀತಿ ಡ್ರೆಸ್ ಪೂರ ಕನೊಂದುಪ್ಪು. ನಿಕ್ಕೆ ಬೊಕ್ಕದೆ ತೋರ್ಪೆ ಬಯ್ಯ. ಹ್ಮ್ ಹ್ಮ್ thank you, thank you Peddi. ಬೊಂಬೈದಾರ ಕನೆ ದಿನ ಬಾರ್ ಸೋಕ್ತೋಜುಂಡು ಅಲ್ಲ ಕರೆಕ್ಟ್ ಗೊತ್ತುಂಡು ಇತ್ತೆ ಫಿಟ್ ಆತ ಅಂದು ಅಂಚನೆ ಕನೆದಲ್ಲ.
ಒಂಜಿ ರಡ್ಡ್ ದಿನ ಪೋತಾರ ಜಿಮ್.
ರಡ್ಡೆ ದಿನ ಪೋಂಡಲ್ಲ ಈತ ರಡ್ಡೆ ದಿನ ಈತ ಸೆಟ್ ಆತಿ ನಮ್ಮಲ್ಲ ವಿಶೇಷ ಗೊತ್ತಲ್ಲ ಏರ್ ಲಾಭ.
ಹ್ಮ್.
ಏ ಇದು ಪೂರ ಬೊಕ್ಕದೆ.
ಹ್ಮ್.
Super super.
ಅವು.
This is wonder and capture ಸರಿಯಾ?
ಅಣ್ಣ.
Thank you, thank you, thank you. ಎಂಕುಲು ಇಲ್ಲ ಬಾಕಿಲ್ ಪಾರ್ದಿನಿ ಫುಡ್ ಫೆಸ್ಟ್ ಪೋಂದಿಲ್ಲ ಬೊಂಬೈದಲ್ ಬೈದಲ್ ಮಸ್ತಿ ನಡೆದು ಬೊಕ್ಕ ಅಂಚಾದ ಇನ್ನು ಪೂರ ಒಟ್ಟು ಕೊಂಚ ಪೋಕಂದು ಮೂಲು ಪಿದೆ ಬತ್ತು ತರ ಕಟ್ಟೊಂದುಲ್ಲ ಅಲ್ಲಿ ಪೊರ್ತಾದ್ ಬೇಗ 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 ಬೈ ಬೈ ಬೈ. ಎಂಕಲ್ನ ಬಿ ಎಮ್ ಡಬ್ಲ್ಯೂ ರೆಡಿ ಆಂಡ್ ಗಾಡಿ. ಎನ್ನಡೆ ಅಲ್ಪ ಐಸ್ ಇತ್ತೀನಿ ಅಲ್ಲಿ ಮುಲ್ಪ ಬತ್ತಲ್ಲಿ ಮಸ್ತ್ ಜೋರ್ ಸೆಕೆಗೆ ಮರಣಿ ಮುರಣಿ ಶುರು ಬಂದದಲ್ಲಿ ಎ ಸಿ ಬಾಡ್ಲಿ ಎ ಸಿ ಬಾಡ್ಲಿ ಏರ್ ಬನ್ನಿ ಎ ಸಿ ಬೋರ್ಡ್ ಎ ಸಿ board ಬಂತಲ್ಲ ಮುರಣಿ. ನಾನು ಅಲ್ಪ ಐಸ್ ಇತ್ತೆ ಏನಾರು ಬೊಂಗುಡೆ ಎಲ್ಲ ಐಸ್ ಬಾರ್ದಿತ್ತೆ ಮೂಲಿಗೆ ಸೆಕೆ ಮೂಲು ತವಟು ವಾಡ್ಲಾಗ ಆತ ಬಂದಂತಲ್ಲ ಅಂದವೇ ಅಲ್ಪ ಬಂಗುಡಿಯನ್ನು ಐಸಿಡ್ ಮಾಡ್ಲಾಗ ಆಯ್ತು ಮೂಲು ಬಂಗುಡಿಯನ್ನು ತವಟು ಮಾಡ್ಲಾಗ ಆತ ಅಲ್ಪರ್ದು ಬಂದಾಗ ಬಲ್ದಿತ್ತಲ್ಲ ಮೂಲಿದ್ದ ರಡ್ಡಿ ದಿನ ಕಪ್ಪ.
ಕಪ್ಪ.
ಬೊಕ ಅಲ್ಲ ತೂಲ.
ಹಾ ಅಪಂಡಿ ಅಡೆ ಪೋಂಡ ಪಿರ ಬೊಲ್ದ ಬತಾ.
ನಾನು ಅಡೇನೆ ಪೋಪುನಿ ಅದು
ಅಪಂಡ ನಮ್ಮ ಚೆರಿಲ್ ಅಡಿಗೆ ಕಡಬಿಡುಗನ
ಚರಿಂದ
ಚೆರಿ ಒಂಚೂರು ಬೊಲ್ದ ಅಪಂಡ ಅವಾಗ
ಬೊರ್ಚ್ ಆಲಂಚೆನೆ
ಅಂದಿ ಈ ಬೊಲ್ದ ಬಗ್ಗೆ ಚೆರಿ ತಾನೆ ಬೊಲ್ದಾನ. ಹಾ ತೆಮ್ಮ ನನ್ನ ಐಸ್ ಕ್ರೀಮ್ ಬೋರ್ಡ್ ಮಿನಿ ಪನೋಡು ದಾದಂಡ ಅಲ್ಪ.
ಎಂಕ್ ಬೊರ್ಚಿ ಯಾನ್ ವೆಜ್.
ಈ ವೆಜ್ ದಾಗಿ ಇನಿ
ಬೊಕ ಯಾನ್ ವೆಜ್.
ನಿಂದೆ ವೆಜ್.
ಯಾನ್ ನನ ಒಂಜಿ ಒಂಜಿ ವಾರ ವೆಜ್.
ಶೇ ಏತು ಒರಿಂಡು ಕಾಸೆ ಈ ಕಡೆ ಬಂಡ್ರೆ ಇಜ್ಜಿ ನಮ್ಮ ಪೋಪ್ಲನೆ ಪಡ್ಚಿತ್ತು ನಡೆ ಅಲ್ಪ ನಾನ್ ವೆಜ್ ಹಿಡ್ದ ವೆಜ್ ಹಿಡ್ದ ಅಲ್ಲ ಇಜ್ಜಿ ನಾನ್ ವೆಜ್ ಡೇಪುನಿ ಪೂರ ಪೊಕ್ಕಡೆ ತೂದು ಬರ್ರೆ.
ಎಂಕ್
ಚರ್ಮುರಿ.
ಶೀ ಅವು ಈರೆ
ಚರ್ಮುರಿ ಅತ್ತೆ ಒಂದು ಪಾನಿಪುರಿ.
ಏ ಚರ್ಮುರಿ ಇರೇ ಇಲ್ಲಿ.
ಹ?
ಪಾನಿಪುರಿ.
ಅವು ಪೂರ ಬೊರ್ಚಿ ಅವಳು ಬನಾರಸ್ ಪತ್ತು ರೂಪಾಯಿ.
ಪಾನಿಪುರಿ ತಿಂತಾರ.
ಬೊಕ ಹಾಲ್ ತಿನಂದ ಕುಲ್ಲು ಮೋನೆ ನಲ್ಲ.
ಎಟ್ಟದ.
ಆಕಲ್ನ ಗಟರದ ನೀರ್ಲ.
ಏ ಅಕ್ಕನ ಕಟ್ಟಡ.
ಅಕ್ಲೆನ ಗಂಗಾ ನದಿತ ನೀರು.
ಗಂಗಾ ನದಿತ ಗಂಗಾ ನದಿತ ನೀರು ಅವು.
ಏ ಅವ
ಐಟ್ ಪುನಃ ನೀಂದೊಂದು ಪುಂಡು.
ಶೀ ಅಂಚ ಪೂರ ದಾಲ ಎಡ್ಡೆ ಬೊಕ ಸಮೋಸಾಗೆ ಎಣ್ಮ ರೂಪಾಯಿ.
ಹಾ.
ಬೊಕ ರಸಮಲೈ ಇರುವ ರೂಪಾಯಿ ಖಾಲಿ ಇದು ಮಲ್ಲ.
ಮೂಲಿ ಎತ್ತು.
ಮುಲ್ಪ ಇತ್ತು ಸ್ವಲ್ಪ ಐವ ರೂಪಾಯಿ.
ಮುಲ್ಪದ ರಸಮಲ ಐಡ್ ಎಡ್ಡೆ ಪುಂಡು.
ಏ
ಶೇ ಬೊಂಬೈದಾರಿ ತುಕ ಬೊಂಬೈದಾರಿ ಒಂಚೂರು ಇಂಚಿ ಬಲ್ಲಿ ತೋಜಗಿ. ಆಂಡ್ ಸುರುವಾಂಡ ತರೆಬೇನೆ ಸುರುವಾಂಡ ತಲೆಗೆ ಅಲೆ ಮುಲ್ತಂದು ಆಯ್ಜ ಅಂದು ಬನಲೆದ ಬೆಚ್ಚ. ಅದ ನಿನ್ನ ಅಲ್ಪನೆ ಕೊನೊಂದು ಗಂಗಾ ಸುದೇಟ್ ಬಿಡೋಡು. ಅಲೆಗೆ ಅಲ್ಪ ಎಡ್ಡೆ ಅಪ್ಪನಿಗೆತೆ ಸಂಪುಗೆತವು.
ಬೊಕ ಅತ್ತ ಸಮೋಸ.
ಹಾ ಅವೇ ಅಲ್ಪ ಬೊಲ್ದಿತ್ತಲ್ಲ ಮೂಲ ಕಪ್ಪ ಅಲ್ಲ ಅಲ್ಲ ಅಲೆ ಮುಲ್ಪದ ಕನ್ನಡಿ ಬರೋದು ಪಿನಿ ಏ ಪೆದ್ದು ಗುಡ್ಡಿ
ಯಾವ
ಪಿರ ಕುಜಲ್ ಬರೋ ಸರಿ ಉಂಟು ನಿಂದುದು. ಹಾ ಬತ್ತೇರ ಅಂದ್ ಬತ್ತೇರ ಅಂದ್ ಅಲ್ಲ ಬತ್ತೇರ ಹಾ ಬತ್ತೇರಲ್ಲಿ ನಮ್ಮ ಮುಲ್ತ ಒಂಜಿ ಪಿರೊಂಜಿ ಜನ ಬತ್ತೇರಿ ಎಂಗಲ್ಲ ಕಾತು ಕಾತು ಈತ್ ಬರ್ತಾನ ಗೀತೆ ಬತ್ತೀರಿ ರೆಕಾರ್ಡ್ ಬತ್ ಕಾತೊಂದಿಲ್ಲ.
ಏರ್ ಕಾತಿನ ಗೊತ್ತ.
ರೆಕಾರ್ಡ್ ಇಂಚ ಕಾತುಕೊಲ್ದ.
ಅಂದ ಏರ್ ಕಾತಿನ ಗೊತ್ತ.
ಮೂಲಂಜಿಲ್ಲ ಪ್ರಾಯದ ಎಂಗಲ್ ಮುಟ್ಟಿಯ ಎಡ್ಡೆ ಓ ಇತ್ತೆ ನನ್ನ ಪಿದಾಡಿಗೆ ಈ ಮೆರ್ದು ಬಯ್ಯೆ ಇಂಚಿಡ್ದು ಫುಲ್ ಬ್ಲಾಕ್ ಆತನ್ ಅಂಚ ಗಾಡಿ ಒಂದ್ ಸೈಡ್ ಪಾರ್ಕ್ ಅಂತ ಬೈದ ಪೈ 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 ಬತ್ತ ನನ್ನ ಸೂರು ಮುಲ್ಪ ಜಾತ್ರೆ ಎಲ್ಲಿಯ ಮಟ್ಟದ ಮೂಲು ಶಿವದೂತೆಗಳಿಗೆ ನಾಟಕ ಇನಿ ಸ್ಟಾರ್ಟ್ ಆತಿಜಿ. ಸೊ ಫುಲ್ ರಶ್ ಉಂಡು.
ಬೋಪುಂತಲ ಬೋಪುಣಿ ಹಾಯ್.
ಸಿಂಚಿನಕ್ಲು ಮುಕ್ಲೇನ್ ರಾಸಿ ಈ ರಾಸಿ ಓಲ್ ನಾಡ್ನು ಸಿಂಚು ಅಲ್ಲ ಲೆತ್ತೊಂದಿಲ್ಲಿರಿ ನೀನಂತ ಅಲ್ಲ ಲೆಪ್ಪುನ್ ಅಲ್ಲ ಲೆಪ್ಪುನಲ್ಲ ತೋನ್ ತೋಂದಿಲ್ಲೇರು ಮೊಕುಲ್ ಮೊಕುಲ್ ಆ ರಸೀಟ್ ಬಂದಿಲ್ಲೇರು ಆ ರಸೀಟ್.
ಕೆಲವೇ ಕ್ಷಣಗಳಲ್ಲಿ ಕೆನರಾ ಉರ್ವ ಶಾಲೆಯ ಪಕ್ಕದಲ್ಲಿರುವ ಸ್ಟೇಜ್ನಲ್ಲಿ ಆರಂಭಗೊಳ್ಳಲಿದೆ.
ಇದೇ ಶಿವದೂತೆಗಳಿಗೆ ನಾಟಕೊಂಡಿಗೆ.
ಹಾಗೆ ಮಂಗಳೂರು ಸ್ಟ್ರೀಟ್ ಫುಡ್ ಫಿಯೆಸ್ಟಾ ಮಂಗಳವಾರ ಹಾಗೂ ಬುಧವಾರ ಕೂಡ ಅತಿ ವಿಜೃಂಭಣೆಯಿಂದ ನಡೆಯಲಿದೆ. ನಿಮ್ಮೆಲ್ಲರಿಗೂ
ಬಲೆ ತೆಪ್ಪುನ.
ಬಲೆ ದೆಪ್ಪುನ ಈ ಕಜ ದೆಪ್ಪರ ಇದಿನ ನಮ್ಮ ತಿಂಡ್ರ ಇದೀನಿ ಪೋಯ್ ತಿನ್ಕ ನಿಕ್ಲೆಗ್ ಓಡೆ ಪೊಂಡಲ್ಲ ಬಲೆ ದೆಪ್ಪುನ ಬ್ಯಾಗ್ ಅವುಂದು ಅವೇ ತೋಜುನಿ ತಿನ್ಪಿನದಾಲ ತೋಜೋಡು. ಏ ಓಲೆ ರಾಕುಲ್ ಅಲಾಮೇಟ್ ಓಲ್ ನಾಟು ಮಾರ ಕಾಲ್ ಅನ್ಪೇರು ನಮ್ಮೂಲ್ ಪೋಪಿನ್ ನೂರು ನೂರೊಂದು ಬೊಂಬೈದಾರ್. ಹಾ ರಪ್ಪ ತೀರ ಅಲ್ಲ ಆರೆ ಆರೆ. ಹಾ ಬರ್ತೀರಿ ಬರ್ತೀರಿ. ಈ ಇರುವಲ್ಲು ಸ್ಪೆಷಲ್ಗೆ ಐಸ್ ಕ್ರೀಮ್ಗೆ ಸಾಧನ ಕಂತೇರು ತೂಕ ಟೇಸ್ಟ್ ಮನ್ಪುಗ. ಎಂಚುಂಡು?
ನಮ್ಮ
ಹಾ ಏತ್
ಎಡ್ಡಂಡ
ಚೆಕ್ ಬೊಂಬೈದಾರ್.
ಉಂದಾ?
ಕಕ್ಕೆ ಕುಂತಿಲ್ಲ ಕುಂತೊಂದಿಲ್ಲ ಒಂಜಿ ಐಸ್ ಕ್ರೀಮ್ ಟೇಸ್ಟ್ ಅನ್ಪೇರು. ಎಂಚುಂಡು ಎಂಚುಂಡು ಬೊಂಬೈದಾರ್ ಪನ್ಲೆ ಎಂಚುಂಡು ಎಡಂಡ? ಒಂಜಿ ಕಪ್ ಐಸ್ ಕ್ರೀಮ್ನು ನಾಲ್ ಐದು ಜನ ತಿಂದು ಖಾಲಿ ಮಂತಾನ್.
ಒಂಜಿ ಖಾಲಿ ಆಯ್ತು.
ಹತ್ತು ರೂಪಾಯಿ ಕೊಡ್ತೀನಿ ಚೂರ್ಲ ಬಿಡೊಂದು ಜಲ್ ಸೀಂಟು ಸೀಂಟು ತಿನ್ನೊಂದಿಲ್ಲ. ಏದ್ ಕೊಡ್ತರು? ನೂರು ರೂಪಾಯಿ ಪೂರ ಸೀಂಟು ತಿನ್ನೊಂದಿಲ್ಲ.
ಹೋಯ್.
ಬೇ ಪೋಯ್ ಪೋಯ್ ಮೋಲು ಇತ್ತೆ ಬೇತೆ ತಿನ್ಕ ಬನೊಂದಿಲ್ಲ.
ಬೊಕ ದಾದ?
ಬೊಪ್ಪನ ಪುಗೆಲ್ದ ಮಿತ್ತು.
ಹೌದುಲೆ.
ದಾದ ಆ ಪೋಯ್ ಎಸ್.
ಎಂಗ್ಲೇಟ್ ರಡ್ಡು ಜನ ವೆಜ್ ಉಲ್ಲೇರಿ. ಸೊ ಅಕ್ಲೆಗ್ ವೆಜ್ ಮೋಮೋಸ್ ಬೋರ್ಡ್ ಬಂಡೇರಿ. ಐಕ್ ಮೋಮೋಸ್ ದೆತ್ತೊಂಡ್ರೆ ಅಂದ್ ಬತ್ತ ಇಡೆಗ್ ಒಂದು ಪ್ಯೂರ್ ವೆಜ್ಜಿಗೆ. ಬೊಂಬೈದಲ್ಲ ಫುಲ್ಲು ನರ್ವಸ್. What happen? ದಾಯದ ಏತ್ ಏತಿಗೆ ಏತಿಗೆ ಆಂಡ್ ಪ್ಯೂರ್ ವೆಜ್ಜಾ? ಹಾ, ಪ್ಯೂರ್ ವೆಜ್. ಮುಕ್ಕುಲ್ ರಡ್ಡು ಜನ ವೆಜ್ ದಕುಲು ಅಂಚಾದ್ ವೆಜ್ ದಕ್ಲೆಗ್ ಒಂಜಿ ವೆಜ್ ಮೋಮೋಸ್. ಇಂದ ಸಿಂಚು, ಇಂದು ವೆಜ್ ದಕ್ಲನ.
ಅದಾದ ಪಚ್ಚೆ.
ಅವು ಪಜ್ಜಿ ಮೋಮೋಸ್ ಅಂಚ ಪಚ್ಚೆ ಪಚ್ಚೆ. ಎಂಚುಂಡು ಬಲ್ಲೆ ತಿಂದು? ಎಂಚುಂಡು ಎಂಚುಂಡು? ಅಲ್ಲಿ ತಿಂಡಲ್ಲ. ಎಂಚುಂಡು ಎಂಚುಂಡು? ಸೋಕುಂಡ ಎಡಂಡ? ಹಾ, ಎಡ್ಡಂಡಿಗೆ. ಸೊ ನಾಮಲ ಒಂಜಿ ಟ್ರೈ ಮನ್ಪುಗ. ಲಾಲ್ ಬಾಗ್ ಫುಲ್ ರಶ್. ನಿಖಿಲ್ ದಾತಿಯರ್ ಬೀರ ದಾತಿಯರ್ ಸ್ಟಕ್ ಆಯರ್. Akshi, any sponsored you? ಹಾ,
ಈರ್ದಾದ ಸ್ಪಾನ್ಸರ್ ಮಾಡ್ತಾರೆ ಈರ್ದಾದ.
ಇತ್ತ ಸ್ಪಾನ್ಸರ್ ಮನ್ಪೆ ಬೈ. ಬಾಜಲಪ್ಪನ ಒಂದೊಂಜಿ ಅವಿಲ್ ಮಿಲ್ಕ್ಲ ಬೊಕ್ಕೊಂಜಿ ಬ್ಲೂಬೆರಿ. ಒಟ್ಟದೆಪ್ಪೆರ ಟೈಮ್ ಇಜ್ಜಾನ್, ಬಾಜಲ್ಡಿ ಟೈಮ್ ಇಜ್ಜಾನ್. ತಿಕ್ಕಿನೇನು ಬರ್ನೆ ಸೀದಾ. ಮೊಲ್ದುಲೆ ಮೊಲದುಲೆ. ಹಾ, ಎಂಚಾದನ್ ಎಂಜಿನ ತೊಂದಲ್ಲ ತೂಕ ದಾದ. ಅಕ್ಷಿ ದಾದಾಗೆ ಅಕ್ಷಿ ಏನ ಅಲ್ಲಿ ಇನ್ಸ್ಟಾಗ್ರಾಮ್ ಪೂರ ತೂಪಿನಿ, ತೂದಿಡೆ ಬರ್ಪಿನಿ. ಅಕ್ಷಿ ಅಡೆ ಬಿಟ್ಟ ಪೋತಾತ ದಾದನ ಕಂಡ್ರೆ ಬಯಲ್ ಓಲಂಜಿಂಡು. ಅಲ್ಲ, ಜಸ್ಟ್ ಚಿಲ್ಲಿ. ಅಲ್ಲ, ಜಸ್ಟ್ ಚಿಲ್ಲಿ, ಜಸ್ಟ್ ಚಿಲ್ಲಿ. ಎನ್ನ ಬಡಿದಿಗ ಅಲ್ಲೇ ಸ್ವಲ್ಪ ತೂ ದಾದನ ಗಲೇಜಾನಿ ಈಗ ಸೀದಾ ಬತ್ತಲ್. ಮಸ್ತ್ ಸಮಯ ತಿಂಜಿದೊಂದು ಜಾಸ್ತಿ ಗೋಲದಿ ನೋಡು. ಇನಿ ತಿಂಡ್ರೆ ರೆಡಿ ಆತೀನಿ. ಎಂಗ್ಲ ಸ್ಪಾನ್ಸರ್ಡ್ ಬೈ. ಓ ಓ ಉಂಡು.
ಕಾಲಕಟ್ಟ ಉಂಟು, ಮ್ಯಾಂಗೋ ಉಂಟು, ಸ್ಟ್ರಾಬೆರಿ ಉಂಟು, ಬ್ಲೂಬೆರಿ ಉಂಟು, ಮಿಕ್ಸ್ ಉಂಟು.
ಬೇತೆ? ಕಾಲ್ಗಟ್ಟನ ಹಾಲ್ ಬಣ್ಣ ಬೊಂಬೈದಲ್ಲ. ಇನಿ ಬೊಂಬೈದಲ್ಲ ಚಾಯ್ಸ್ ಕಾಲಘಟ್ಟ.
ಗೋಲೆ ಬಲೆ, ಗೋಲೆ ಬಲೆ, ಐಸ್ ಗೋಲೆ ಬಲೆ, ಕಾಲಕಟ್ಟ ಮುಲು, ಕಾಲಕಟ್ಟ ಬ್ಲೂಬೆರಿ ಬಲೆ.
ಪೂರ ಫಸ್ಟ್ ಟೈಮ್ ತಿನ್ಪಿ ನಾನು. ಎಂಚುಂಡು?
ಬಲೆ ಗೋಲೆ ಬಲೆ ಗೋಲೆ ಬಲೆ ಐಸ್ ಗೋಲೆ ಬಲೆ ಕಾಲ ಕಟ್ಟ ಬಲೆ ಕಾಲ ಕಟ್ಟ.
ಬಾರಿ ಬೊರ್ಲು ತೊಂದ್ರೆ ಏರಲ್ಲ ಇತ್ತನ ಬಲೆ. ಎಂಚುಂಡು ಎಂಚುಂಡು? ಸ್ವಲ್ಪ ಪಾನಿಪುರಿ ಪೂರ ತಿನ್ನೊಂದಿಲ್ಲ. ಪಾನಿ
ಖಾಲಿ ಆಮೇಲೆ ಬಾಯಿ.
ತಿನ್ನು ತಿನ್ನು, ಗಟ್ಟಿ ತಿನ್ನು. ಬೊಂಬೈದಾರ್ ತಿನ್ನೋಡು. ಎಂಚುಂಡು? ಹಾ, ಬರ್ಲೆ ಬರ್ಲೆ ಬರ್ಲೆ.
ಎನ್ನ ಕಂಡನಿ ಕೋಳಗ ಎಂತ ಐಸ್ ಅವು ತಿನ್ನೊಂದಿಲ್ಲ ಎಡ್ಡೆ ಉಂಟಿಗೆ ಫಸ್ಟ್ ಟೈಮ್ ತಿನ್ಕೊಂಡೆ.
ನಾನು ಸತ್ಯ ಫಸ್ಟ್ ಮಕ್ಕಳು ಮನ್ಪುನದು ನಿಂಗೆ.
ತೆಮ್ಮ ಅರ್ಪುಂಡಿ ಐಟ್ ಅವು ಕೋ ಐಸ್ ತ ಕಲ್ಲು.
ಅಕ್ಲು ಮನ್ಪುನ ಹೆಂಗೆ ಇಷ್ಟ ಒಂದಿದ್ದಾನೆ ಇನ್ನು ಇದಾದ ಊರ್ದಾಕ್ಲು ಮಂತೊಂದಿನ ಐಕೆ ತಿನ್ಕ ಬಂದಿದ್ದೆ.
ಹಾ, ಎಡ್ಡೆ ಹುಷಾರು ಇರೋದು ಫುಲ್.
ಇರುವತ್ತು ರೂಪಾಯಿ ಅಲ್ಪ ಅಜ್ಜಿಪ ರೂಪಾಯಿ ಅನ್ನ ರೇಟಿಗೆ ಇರುವತ್ತು ರೂಪಾಯಿ ಇತ್ತು. ರೋಡ್ ಸೈಡ್ ಮಾರು ಪ್ಲೇಟ್ ಇರುವ ಇನ್ನು ಅಜಿಪ.
ಮುಂಚಿ ಫ್ರೈ.
ಚಟ್ನಿ ಖಾರ ಉಂಡು.
ಬಜ್ಜಿಗೆ ಬಜ್ಜಿ ಎಂಚುಂಡು ತೂಕಲ. ಎಂಚುಂಡಿ ಎಂಚುಂಡು? ಹಾ, ಎಡ್ಡಂಡಿಗೆ ಬಜ್ಜಿ ದೊಟ್ಟಿಗೆ ಒಂದು ಐಸ್ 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 ಇರುವತ್ತು ರೂಪಾಯಿ, ಅಜ್ಜಿ ರೂಪಾಯಿ. ಒಂಜಿ ಮುಂಚಿಗೆ ಇರುವತ್ತು ರೂಪಾಯಿ. ಪ್ಲೇಟಿಗೆ ಒಂಜಿ ಪ್ಲೇಟಿಗೆ ಇರುವತ್ತು ರೂಪಾಯಿ ಇತ್ತು. ನಾನು ಟೇಸ್ಟ್ ಅಂತ ಅಚ್ಚಿ ಯಾನು ಟೇಸ್ಟ್ ಅಂತ. ಕಟ್ಟದ ಕಟ್ಟದ ಪುಟ್ಟು ಐಸ್ ಬೇಡ.
ಬರ್ಚಿ ಬರ್ಚಿ.
ಯಾವನಿ?
ಹಾ.
ನೀತಿನ್ ಬೋ ಬೊಗ್ಗಿನೇ ಬೊಗ್ಗಿ ಜನದಲ್ಲಿ ಫುಲ್ ರಶ್.
ಓಲು.
ಕೆಲವು ಏತು ಇದೆಲ್ಲ ತಿನ್ಪಿದ್ದಿಲ್ಲ, ಪ್ಲೇಟ್ ಪ್ಲೇಟ್ ತಿನ್ನೊಂದಿಲ್ಲ. ಅವು ಎಕಡ್ಲ ಅಂಚನೆ ಓ ಒಂಜಿ ಅಂಗಡಿ ಬೊಗ್ಗೆ ಖಾಲಿ ಅಂಗಡಿ ಬೊಕ್ಕ ಜನನೇ ಅವು. ಹ್ಮ್ ಐದಕ್ಕೆ ನೀರು ಬಿಸಿಲಲ್ಲಿ.
ಕಾಶ್ ಅದ ಕಾಸೇರ್ಕೊರ್ನಿ ಬಿಸ್ಲರಿಗೆ, ಕಾಸೇರ್ಕೊರ್ನಿ ಬಿಸ್ಲರಿ.
ಮಮ್ಮಿ, ನಾನು ಡ್ರೈವರ್ ಅತ್ತ, ಹಾ ಡ್ರೈವರ್.
ಬೇರ್ ಪಿರ ವೀಡಿಯೋ ಅನ್ಪೆರಂಟೇರ್ ದಾಯೆ ಪಂಡ ಇಂದಟ ಏರ್ಲ ಇಜ್ಜಾಂಡ್. ಎಂಕಲ್ ಬತ್ತೀನಿ ಜ್ಯೂಸ್ ತೆಪ್ಪಾರ. ಸೊ ಮೂಲು ಜನ ಸೇರ್ಂಡು ಬಿರಾಡು ರಶ್ ಅಂಡ್ ಆರೈಕ್ ವೀಡಿಯೋ ಅನ್ಪೆರ. ಹೌದಾದಿ.
ಅವಳ ಲೈಮ್ ಲೈಮ್ ಟೀ ಬಂದಿದೆ, ಲೈಮ್ ಟೀ ಜೊತೆ ಎಂಚ ಟೇಸ್ಟ್ ಉಂಟು ಬಲೆ. ಎಂಕುಲು ಪೋಯಿನಲ್ಪ ರಶ್ ಜಾಸ್ತಿ. ಅಕುಲ್ದೆ ತನ್ನ ಕುಕ್ಕು ಲಾಸ್ಟ್ ಎಂಕೊರಿಯರ್ ಕಾರಾಡು. ಹ್ಮ್ ಎಂಜಿನ ದೊಂದಿಯ ಕಡ್ಲೆನಾ? ಬರ್ಚಿ ಬೈ, ಕಡ್ಲೆ ಜಾಸ್ತಿ ಇಂದ್ರೆ ಬಲ್ಲಿ. ಆಹಾ, ತಿರ್ಗ ತಿರ್ಗದು ಕರಳಿಸೋದು ಗ್ರೌಂಡ್ ಬತ್ತ. ನನ್ನ ಸಿಗಿದ ಗಾಡಿ ದಡೆ ಪೋಪಿನಿ ಅಲ್ತ ಪಿದಡ್ಡು. They ಬಂಡ ಇನಿ ಮೊಲ್ಲ ಕಂಡನಿ ಬೈಜೇರ್ ಬಂದು ಬಾರಿ ಬೆಚ್ಚಡುಲ್ಲ ಅಲ್ಲಿ ಮೊಲ್ ಆಯ್ತಾ? ರಾಕಿ ದಯ ಬತ್ತಿ ಜೀರ್ಗೆ, ರಾಕಿ ದಯ ಬತ್ತಿ ಜೀರ್, ರಾಕಿ ದಯ ಬತ್ತಿ ಜೀರ್. ಛೇ, ಆರು ಬತ್ತು ಜೇರ್ ಮೊಲ್ ಫುಲ್ ಚಪ್ಪೆ ಆತಲ್ಲ ಅಂಚ ಅದು. ಯಾಂದಾಲ ಬಂತಚ್ ನಿಕುಲು ಎನ್ನುನಿ ಎಂಗ್ಲಂಜಿ ಉಲೈದ ಸಾದಿಡ್ ಬತ್ತ, ಉಲೈದ ಸಾದಿಲ್ಲ ರಶ್ ಉಂಡು ಮಾರ.
ಆಂಡ್ ನನ್ನ ಪಿದಡು ಎಂಕಲ್ ಇಂದೆ ಗಾಡಿ ಕೊಂತೇರು.
ಜಾತ್ರೆ ಅಂತೂ ತಿರ್ಗುದಾಂಡ್, ಫುಡ್ ಫೆಸ್ಟ್ ಪೂರ ತಿರ್ಗುದಾಂಡ್. ಸೊ ವಿಡಿಯೋ ಇಡೀ ಎಂಡ್ ಮನ್ಪುಗ. ವಿಡಿಯೋ ಇಷ್ಟ ಆಯ್ತು ಲೈಕ್ ಮನ್ಪ್ಲೆ, ಶೇರ್ ಅಂತ ಸಬ್ಸ್ಕ್ರೈಬ್ ಮಾಡಿ.
ಇವೆರಡು ಟರ್ನ್ ಇಷ್ಟ ಅಂಡ ಲೈಕ್ ಮಲ್ಪಲೆ.
ಓಪನ್ ಅನ್ಪು, ಓಪನ್ ಅನ್ಪು. ಓಪನ್ ಉಂಡವು.
ಫುಡ್ ಫೆಸ್ಟ್ ಲೈಟಿಂಗ್ ಮಾಡಿದ್ದಾರೆ.
Food street food street food festival lighting ಬಂದಿದೆ ಒಂದು ಬಲ್ಲಲ್ ಬಾಗ್. ನೆಕ್ಸ್ಟ್ ಸೀದಾ ಬೋಣ ಪಿ ಮೆಸ್.
ಅದು ನಮ್ಮ ಆ ಸೈಡ್
ನೆಕರ್ದೆ ಪೋಯಿನಿ ಬಲ್ಲಾಲ್ ಬಾಗ್ ದುಲೈ ಪೋಯಿನಿ ಬಾ ಮರ್ಲತ ಇಡೀ ಒಂಜಿ ಸುತ್ತು ಬತ್ತ ಮಾರೆ. ಗಾಡಿಗೆ ಪಾರ್ಕಿಂಗ್ ಲಾಲ್ ಬಾಗ್ ನಮ್ಗೆ ಸರ್ತ ಪೋತು ನಲ್ಲ ಲಾಲ್ ಬಾಗ್ ಎದಿಕ್.
ಐಕೆ ಬಂತು ಮಂಡೆ.
ಐಕೆ ನಾನು ಪೆದ್ದಿ ಇಲ್ಲ ಇರುವಲ್ದೆ ತೊಂಡ ಮೂಲು ಪಂಪೈಲ್ದಲ್ಲಿ ಕೊಂಚ ಅಂಗಡಿ ಇತ್ತು. ಓ ಇರುವಲ್ ಮೇರ್ ಕೊರೊಂದಿಲ್ಲ. ಮಮ್ಮಿಗೆ ಬೋಡಾಯಿನಿ ಐಕ್ ದೆತೊನ್ನಿ.
ಪತ್ತೆ ನಲ್ಲ ಬಾಯಿ.
ಎಂಗಲ ಬೊಂಬೈದಾರ್ಲ ಒಳ್ಳೆ ತಿನ್ನೊಂದು.
ಅಡ್ಡಾಣ.
ಎಡಣ ಎಂಚ ತಿನ್ಪು ನಿನ್ ಗೊತ್ತು ಜಾಣಲ್ ತಿಂಡಲ್ಲ.
ದಾನೆ.
ಬೊಕಿತ್ತಕ್ಕೇನು ಅಂತ ಎಂಚ ತಿನ್ಪಿ ನೀನು?
ಅವನ್ ಪೊಕಡಿಕೆ.
ಆ ನಾಚಿಗೆಟ್ಟನಿ. ಹಾ, ಎಂಗ್ಲೇ ಗೊತ್ತು ನಿಜ್ಜಂದ. ಈ ತಿಂತಾನೆ ಇರುವಲ್ ದುಂಬು ಅಕ್ಷಿ ಇರುವಲ್ ತಿಂತಾನ? ಹಾ, ಎಂಚುಂಡು?